ಜೆಡಿಎಸ್ ಭದ್ರಕೋಟೆ ಮಂಡ್ಯದಲ್ಲಿ ಹೆಚ್ಚಾಯಿತು ಬಂಡಾಯದ ಬಿಸಿ. ಕೆ.ಆರ್.ಪೇಟೆ ಕ್ಷೇತ್ರದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಭುಗಿಲೆದ್ದ ಆಕ್ರೋಶ. ಕೆ.ಆರ್.ಪೇಟೆ ಜೆಡಿಎಸ್ ಶಾಸಕ ಎಚ್.ಟಿ ಮಂಜು ವಿರುದ್ಧ ಕೊತ್ತ ಕೊತ್ತ ಎಂಎಲ್ಎ ಎಚ್.ಟಿ ಮಂಜು ನಡೆಗೆ ಜೆಡಿಎಸ್ ಕಾರ್ಯಕರ್ತರ ಅಸಮಾಧಾನ. ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿರುವ ಗಂಭೀರ ಆರೋಪ. ಪಟ್ಟಣ ಪುರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಕಳ್ಳ ಮೈತ್ರಿ ಆರೋಪ. ಕೈ ನಾಯಕರ ಜೊತೆ ಒಳ ಒಪ್ಪಂದ ಮಾಡಿಕೊಂಡ ಜೆಡಿಎಸ್ಗೆ ದ್ರೋಹ. ಜೆಡಿಎಸ್ ಮುಖಂಡರಾದ ಡಾಲು ರವಿ ಹಾಗೂ ಬಿಎಂ ಕಿರಣ್ ಗಂಭೀರ ಆರೋಪ. ಕೆ.ಆರ್.ಪೇಟೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಶಾಸಕ ಎಚ್.ಟಿ ಮಂಜು ವಿರುದ್ಧ ಕಿಡಿ. ಪಟ್ಟಣ ಪುರಸಭೆ ಚುನಾವಣೆ ವೇಳೆ ಬಹುಮತ ಇದ್ರೂ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟ ಆರೋಪ. ತಮ್ಮ ಅಧಿಕಾರ ದಾಹಕ್ಕೆ ಪುರಸಭೆ ಅಧಿಕಾರ ಬಿಟ್ಟು ಕಾಂಗ್ರೆಸ್ ಜೊತೆ ಮೈತ್ರಿ ಆರೋಪ. ಸ್ಥಳೀಯ ಹಲವು ಚುನಾವಣೆಯಲ್ಲಿ ಕಾಂಗ್ರೆಸ್ ನಾಯಕರ ಜೊತೆ ಅಡ್ಜಸ್ಟ್ಮೆಂಟ್, ಕಾಂಗ್ರೆಸ್ ನಾಯಕರ ಜೊತೆ ಸೇರಿ ಜೆಡಿಎಸ್ ಪಕ್ಷಕ್ಕೆ ದ್ರೋಹ ಎಸಗಿರುವ ಆರೋಪ. ಕೆ.ಆರ್.ಪೇಟೆ ಕ್ಷೇತ್ರದಲ್ಲಿ ನಮ್ಮ ರಾಜಕೀಯ ಬೆಳವಣಿಗೆಗೆ ಅಡ್ಡಗಾಲು ಹಾಕ್ತಿದ್ದಾರೆ, ನಮ್ಮ ರಾಜಕೀಯ ಬೆಳವಣಿಗೆ ನೋಡಿ ನಮ್ಮನ್ನ ತುಳಿತಾ ಇದ್ದಾರೆ ಎಂದು ಕಿಡಿ. ಎಂಎಲ್ಎ ಎಚ್.ಟಿ ಮಂಜು ವರ್ತನೆಯಿಂದ ನಿಷ್ಠಾವಂತ ಕಾರ್ಯಕರ್ತರಿಗೆ ನೋವಾಗಿದೆ. ಕೆ.ಆರ್.ಪೇಟೆಯ ಜೆಡಿಎಸ್ ಮುಖಂಡರಾದ ಡಾಲು ರವಿ ಹಾಗೂ ಬಿಎಂ ಕಿರಣ್ ಆಕ್ರೋಶ. ಎಸ್, ಜೆಡಿಎಸ್ ಭದ್ರಕೋಟೆ ಅಂತ ಅಂದ್ರೆ ಅದು ಮಂಡ್ಯ. ಸೊ ಇದೇ ಮಂಡ್ಯದಲ್ಲಿ ಬಂಡಾಯದ ಬಿಸಿ ಹೆಚ್ಚಾಗಿದೆ. ಕೆ.ಆರ್.ಪೇಟೆ ಕ್ಷೇತ್ರದ ಜೆಡಿಎಸ್ ಕಾರ್ಯಕರ್ತರಿಗೆ ಆಕ್ರೋಶ ಜಾಸ್ತಿ ಆಗಿದೆ. ಕೆ.ಆರ್.ಪೇಟೆಯ ಜೆಡಿಎಸ್ ಶಾಸಕ ಎಚ್.ಟಿ ಮಂಜು ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Because ಯಾಕೆ ಅವರ ಮೇಲೆ ಅಸಮಾಧಾನ ಅಂತ ಅಂದ್ರೆ, ಎಂಎಲ್ಎ ಎಚ್.ಟಿ ಮಂಜು ನಡೆಗೆ ಯಾಕೆ ಅಸಮಾಧಾನವನ್ನ ಜೆಡಿಎಸ್ ಕಾರ್ಯಕರ್ತರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ, ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಪಟ್ಟಣ ಪುರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಆರೋಪ, ಕಳ್ಳ ಅಂದ್ರೆ ಒಂದು ಕಳ್ಳ ಮೈತ್ರಿ ಆರೋಪವನ್ನ ಮಾಡಿದ್ದಾರೆ. ಕೈ ನಾಯಕರ ಜೊತೆ ಒಳ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. ಇದು ಜೆಡಿಎಸ್ಗೆ ದ್ರೋಹ. ಸೊ ಹೀಗಾಗಿ ಕೆ.ಆರ್.ಪೇಟೆ ಕ್ಷೇತ್ರದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಯಾರು? ಜೆಡಿಎಸ್ ಮುಖಂಡರಾದ ಡಾಲು ರವಿ ಹಾಗೆ ಬಿಎಂ ಕಿರಣ್ ಅವರು ಇವರ ಮೇಲೆ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೆ.ಆರ್.ಪೇಟೆಯ ಶಾಸಕ ಎಚ್.ಟಿ ಮಂಜು ವಿರುದ್ಧ ಸುದ್ದಿಗೋಷ್ಠಿಯನ್ನ ನಡೆಸಿ ಕಿಡಿಕಾರಿದ್ದಾರೆ. ಸೊ ಪಟ್ಟಣ ಪುರಸಭೆ ಚುನಾವಣೆ ವೇಳೆ ಬಹುಮತ ಇದ್ರೂ ಕೂಡ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಂತಹ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಇವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆ.ಆರ್.ಪೇಟೆ ಕ್ಷೇತ್ರದ ಜೆಡಿಎಸ್ ಯಾರಿದ್ದಾರೆ, ಎಂಎಲ್ಎ ಇದಾರಲ್ಲ ಎಚ್.ಟಿ ಮಂಜು ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಅಧಿಕಾರದ ದಾಹಕ್ಕೆ, ತಮ್ಮ ಅಧಿಕಾರದ ಆಸೆಗೆ ಪುರಸಭೆ ಅಧಿಕಾರವನ್ನ ಬಿಟ್ಕೊಟ್ರ, ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಟ್ರ, ಕಾಂಗ್ರೆಸ್ ಜೊತೆ ಅಂದ್ರೆ ಕೈ ನಾಯಕರ ಜೊತೆ ಜೆಡಿಎಸ್ ಪಕ್ಷಕ್ಕೆ ದ್ರೋಹ ಎಸಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸೊ ಕೆ.ಆರ್.ಪೇಟೆ ಕ್ಷೇತ್ರದಲ್ಲಿ ನಮ್ಮ ರಾಜಕೀಯ ಬೆಳವಣಿಗೆಗೆ ಅಡ್ಡಗಾಲನ್ನ ಇವರು ಹಾಕ್ತಾ ಇದ್ದಾರೆ. ಜೆಡಿಎಸ್ ಮುಖಂಡರಾಗಿ ಜೆಡಿಎಸ್ ಕಾರ್ಯಕರ್ತರು ಇವರ ವಿರುದ್ಧ ಭುಗಿಲೆದ್ದಿದ್ದಾರೆ. ಎಂಎಲ್ಎ ಎಚ್.ಟಿ ಮಂಜು ವರ್ತನೆಯಿಂದ ನಿಷ್ಠಾವಂತ ಕಾರ್ಯಕರ್ತರಿಗೆ ತುಂಬಾ ನೋವಾಗಿದೆ. ಕೆ.ಆರ್.ಪೇಟೆಯ ಜೆಡಿಎಸ್ ಮುಖಂಡರಾದ ಡಾಲು ರವಿ ಹಾಗೆ ಬಿಎಂ ಕಿರಣ್ ಅವರು MLA HT ಮಂಜು ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರು ಮಾಡ್ತಾ ಇರೋದು ಸರಿಯಲ್ಲ, ಇವರು ಕಾಂಗ್ರೆಸ್ ನಾಯಕರ ಜೊತೆ ಕೈ ಜೋಡಿಸಿದ್ದಾರೆ. ನಮಗೆ ಜೆಡಿಎಸ್ ಭದ್ರಕೋಟೆ ಅಂತ ಹೇಳಿದ್ರೆ ಅದು ಮಂಡ್ಯ. ಸೊ ಮಂಡ್ಯ ಕೆ.ಆರ್.ಪೇಟೆ ಕ್ಷೇತ್ರದಲ್ಲಿದ್ದು ಈ ತರ ಮೋಸವನ್ನ ಮಾಡಿದ್ದಾರೆ ಅಂತ ಹೇಳಿ ಸುದ್ದಿಗೋಷ್ಠಿ ನಡೆಸಿ ಜೆಡಿಎಸ್ ಮುಖಂಡರಾದ ಡಾಲು ರವಿ ಹಾಗೆ BM Kiran ಅವರು MLA HT ಮಂಜು ನಡೆಗೆ, ಮಂಜು ಅಧಿಕಾರದ ಆಸೆಗೆ ಈ ತರ ಮಾಡಿದ್ದಾರೆ ಅಂತ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಸೊ ಯಾವ ತರ ಆರೋಪ ಮಾಡಿದ್ದಾರೆ ಜೆಡಿಎಸ್ ನಾಯಕರು ನೋಡಿ.
ನೀವೆಲ್ಲ ಭಾರತೀಪುರದವ್ರ ನೀವು ಕೇಳಿಲ್ವಾ? ಈಗ ಹಾಕೋರು ಅಂತ ಹೇಳ್ತಾರೆ, ಯಾರು ಹಾಕಿರೋರು ಹೇಳಿ. ಮತ್ತೆ ಭಾರತೀಪುರ ಕೊರಟಗೆರೆ ಕುಮಾರ್ ಅಂತ ಹೇಳ್ತಾ ಇದ್ರು. ಬಹಿರಂಗವಾಗಿ ಹೇಳಿ, ಮತ್ತೆ ಇಲ್ಲಿ ಓಟ್ ನೀವು ಹಾಕೊಂಡಿಲ್ವಾ? 7 ಮತಗಳನ್ನ ನೀವು ಕೇಳಿದ್ರಿ. ಈಗ 16 7 23 ಆಗ್ಬಿಟ್ಟಿದ್ರೆ ಏ ದೇವ್ರೇ, ಎಂತ ತಂತ್ರಗಾರಿಕೆ ರಾಜಕಾರಣ ಇದು ರಾಜಕಾರಣ. ಕಿರಣ್ ಹೋಗಿ ಕೇಳಿ ಹಾಕಿಸ್ಕೊಂಡ್ರೆ ಜಾಸ್ತಿ ಹಾಕಿಕೊಂಡ್ರೆ ವಿರೋಧ. ಪ್ರಾಮಾಣಿಕವಾಗಿ ಪಕ್ಷಗಳು ಮಾಡಾದ್ಮೇಲೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ. ಪಾಪ ನನ್ನ ಮೇಲೆ ಪ್ರೀತಿ ಜಾಸ್ತಿ ಇರ್ಬೇಕೇನೋ ಶಾಸಕರಿಗೆ, ಅದಕ್ಕೆ ನನ್ನ ವಿರುದ್ಧ ಹೇಳ್ತಾರೆ, ಅವ್ರ ಕಡೆಯವ್ರ ಕೈಲಿ ಹೇಳ್ತಾರೆ, ನನ್ನ ಹೆಸರು ಪ್ರಸ್ತಾಪ ಮಾಡ್ತಾರೆ. ಕಿರಣ್ ಅವ್ರು ಓಟ್ ಹಾಕಿಲ್ಲ ಅನ್ನೋದಾದ್ರೆ ನಾನು ಸಮಜಾಯಿಷಿ ಕೊಟ್ಟು ಹೇಳಿದ್ದೀನಲ್ಲ ನಿಮ್ಗೆ, 15 ಮತ ಹಿಂಗ್ಬಿಟ್ಟು ಅವರು ನನಗೆ ನಾನು ನನ್ನ ಮತ ಕೇಳಿದ್ರೆ ಮತ ಹಾಕೋದು. ಚುನಾವಣೆ ಓಟ್ ಕೇಳ್ದೆ ಹಾಕ್ತಾರೆ ಮಂಜಣ್ಣ, ಚಂದ್ರಣ್ಣ ಓಟೆ ಕೇಳದೆ ಓಟ್ ಹಾಕ್ಬೇಕಂತೆ. ಯಾವ ದೇಶದ ಕಾನೂನು ಗೊತ್ತಿಲ್ಲ. ನಾವು ಕುಮಾರಸ್ವಾಮಿ ಅವರು, ದೇವೇಗೌಡರು, ನಿಖಿಲಣ್ಣ ಸಾರಥ್ಯದಲ್ಲಿ ಬೆಳ್ಳಿ ಹಬ್ಬ ಮಹೋತ್ಸವ ಆಚರಿಸಿದಾಗ ನಾವು ಸೀನಿಯರ್ಸ್ ಲೀಡರ್ಗಳು ನಮ್ಮನ್ನ ಹೋಗೋಣ ಅಂದಾಗ ನಾವು ಪಕ್ಷ ಬಿಟ್ಟೇನು ಹೋಗಿರ್ಲಿಲ್ಲ, ಪಕ್ಷದಲ್ಲಿ ಹೋಗಿದ್ದು. ನೀವು ಪಕ್ಷದಲ್ಲಿದ್ದರೆ ನೀವು ಬಂದಿದ್ದೀರಿ, ನೀವ್ಯಾಕೆ ಬಂದಿರಿ? ನಾವು ಕೇಳ್ಬೋದಾ? ಕೇಳಿದೀವ? ನಾವು ದೇವೇಗೌಡರು ಪಕ್ಷ ಅಂತಿರೋದು, ನಿಮ್ದು ಯಾವ್ದಾದ್ರು ಬೇರೆ ಪಕ್ಷ JDS ಅಂತಿದ್ರೆ ಅಲ್ಲಿ ಹೇಳಿ, ಅದು ಬಹಿರಂಗವಾಗಿ ಹೇಳಿ, ನಮ್ದು ಪಕ್ಷ ಈ JDS, ಇದು ಬಂದ ಬಾವುಟ ಇಂಥದ್ದು, ಚಿಹ್ನೆ ಇಂಥದ್ದು ಅಂತ ಹೇಳಿ. ನೀವಿರೋದು ಅದೇ ಪಕ್ಷದಲ್ಲಿ. ಆದ್ಮೇಲೆ ಕಾರ್ಯಕರ್ತರು ನಿಖಿಲ್ ಅಣ್ಣ ಮೊನ್ನೆ ಬಂದು ಸಭೆಯಲ್ಲಿ ಏನ್ ಮಾಡಿದ್ರು, ಕಾರ್ಯಕರ್ತರು ಸಭೆಯಲ್ಲಿ ಒಂದು ಓಟಿನ ಕಾರ್ಯಕರ್ತರು ಬರೋದು ಮುಖ್ಯ. ದಿನನಿತ್ಯ ನಾನು ಸುಳ್ಳು ಹೇಳಿ ನಿಮ್ಮ ಚಾಡಿ ಹೇಳೋಂಥ ಚಟ ನಮ್ಗಿಲ್ಲ. ನಾನು ನಾಯಕರು ಮಾತಾಡ್ಸಕ್ಕೆ ನೀವು ಯಾರು ತಡೆಯಕ್ಕಾಗಿಲ್ಲ, ವೇದಿಕೆ ಮಾತ್ರ ಮಾತಾಡ್ಸ್ಬೇಕು ಅಂತ ಅವ್ರು ಹೇಳಿಲ್ಲ. ಕಾರ್ಯಕ್ರಮ ನಡೀತಿದೆ, ಬಂದು ಒಂದು ಮಗ ತೋರ್ಸಕ್ ಹೋದ್ರೆ ನಿಮ್ಮವ್ರು ನಡ್ಕೊಂಡ್ ರೀತಿ ಅದು ಅವತ್ತೇ ಅವ್ರ ನಾಯಕರೇ ಮಾತಾಡ್ತಾರೆ ಅದ್ರ ವಿಚಾರದಲ್ಲಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಬಿಡೋದಾದ್ರೆ ಅವತ್ತು ಹೇಳಿದ್ದೀನಿ, ಪಕ್ಷನೇ ಬಿಡೋದಾದ್ರೆ ಬಹಿರಂಗವಾಗಿ ಹೇಳೇ ಬಿಡೋದು.